ನಮಸ್ಕಾರ. ಏನು ನಮ್ಮ ಸರ್ಕಾರ ಯೋಜನೆಗಳ ಬಗ್ಗೆ ಹೇಳಿದ್ರು, ಅದೇ ರೀತಿ ಇವತ್ತು ಅನುಷ್ಠಾನಕ್ಕೂ ತೊಗೊಂಬಂದಾರ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಐದು ಶಾಸಕರು ಹಾಗೂ ಆ, ನಮ್ಮ ಒಂದು ಪಕ್ಷದ ಲೋಕಸಭಾ ಅಭ್ಯರ್ಥಿಯಾದಂಥ ಸಂಯುಕ್ತ ಪಾಟೀಲ್ ಅವ್ರಿಗೆ ಇವತ್ತು ಇಡೀ ನಮ್ಮ ಬಾಗಲಕೋಟೆ ಜಿಲ್ಲೆ ಹೆಣ್ಮಕ್ಳು ಏನಾದರೂ ಕೃತಜ್ಞತೆ ಅಂತ ಸಲ್ಲಿಸೋದಾದರೆ, ನಮ್ಮ ಪಕ್ಷದಿಂದ ಏನು ಎರಡು ಸಾವಿರ ರೂಪಾಯಿ ಹಾಗೂ ಯಾ- ಅಕ್ಕಿ ಫ್ರೀ ಆಗಿರ್ಬೋದು, ನಮ್ಮ ಬಸ್ ಫ್ರೀ ಆಗಿರ್ಬೋದು, ಯುವಕರಿಗೆ ಆಗಿರ್ಬೋದು, ಸೊ ಎಲ್ಲ ರೀತಿಯಿಂದನೂ ಅನುಕೂಲ ಪಕ್ಷದಿಂದ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಒಂದೇ ಒಂದು ನನ್ನ ಜಿಲ್ಲೆಯ ಹೆಣ್ಮಕ್ಳಿಗೆ ಕೇಳ್ಕೊಳ್ಳೋದಂದ್ರೆ, ಇವತ್ತು ಕೃತಜ್ಞತೆ ಸಲ್ಲಿಸೋದಾದ್ರೆ ಒಂದು ಓಟು, ನಿಮ್ಮ ಅಮೂಲ್ಯವಾದ ಒಂದು ಓಟು ಸಂಯುಕ್ತ ಪಾಟೀಲ್ ಅವ್ರಿಗೆ ಹಾಕ್ರಿ, ಕಾಂಗ್ರೆಸ್ನ ಇವತ್ತು ಗೆಲ್ಲಿಸಿ ತಗೊಂಬರ್ರಿ ಅಂತ ನಾನು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ನಾನು ಇವತ್ತು ವಿನಂತಿ ಮಾಡ್ತೇನೆ. ನಮಸ್ಕಾರ.